ಕರ್ನಾಟಕ ಸಂಘದ ವತಿಯಿಂದ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ಪ್ರದಾನ ಸಮಾರಂಭ ಮಂಡ್ಯ ನಗರದ ರೈತ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಉಸ್ತುವಾರಿ ಹಾಗೂ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು.
ವರುಷ ಕಳೆದರು ಸವಯದಂತ ಸಾಧನೆಯ ಹಗಲಿರುಳು ಪರಿಹರಿಸಿ.
ನಂತರ ಮಾತನಾಡಿದ ಅವರು, ಮೈಸೂರು ದೊರೆಗಳಲ್ಲೇ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅತ್ಯಂತ ಶ್ರೇಷ್ಠ. ಇವರು ಕೊಡುಗೆ ನೀಡದ ಕ್ಷೇತ್ರವೇ ಇಲ್ಲ. ಇವರ ಹೆಸರಿನಲ್ಲಿ ಪ್ರಶಸ್ತಿಯನ್ನ ಹಂಸಲೇಖರವರಿಗೆ ನೀಡ್ತಾ ಇರುವುದು ಅತ್ಯಂತ ಅರ್ಥಪೂರ್ಣ ಎಂದರು.
ಈ ಪ್ರಶಸ್ತಿಯನ್ನ ನಾನು ಹೇಳಿದೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ಇನ್ನೊಬ್ರು ಯಾರನ್ನೂ ರಾಜರನ್ನ ಕಂಪೇರ್ ಮಾಡಂಗೇ ಇಲ್ಲ. ಇವತ್ತಿನ ಆಡಳಿತಗಾರರನ್ನು ನಾವು ಕಂಪೇರ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಅವತ್ತಿನ ದೂರದೃಷ್ಟಿ. ಬೆಳಿಗ್ಗೆ ತಾನೇ ನಾವು ಕೆಂಪೇಗೌಡರ ಜಯಂತಿಯನ್ನ ಮಂಡ್ಯದಲ್ಲಿ ಆಚರಿಸಿದ್ವಿ. 27ಕ್ಕೆ ಮಾಡಬೇಕಾಗಿತ್ತು, ಇವತ್ತು ಮಾಡಿದ್ವು. ಒಂದ್ ರೀತಿ ಈ ನಾಡಿನಲ್ಲಿ ಅನೇಕ ರಾಜರು ಈ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಅವರದೇ ಆದಂಥ ಆಡಳಿತವನ್ನು ನಡೆಸಿದ್ದಾರೆ. ಅದರಲ್ಲಿ ಬಹುಶಃ ಹೆಸರಿದೆ, ಆದರೆ ಕೆಂಪೇಗೌಡರು ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ಯಾರೂ ಕಂಪ್ಯಾರಿಸನ್ ಮಾಡಂಗಿಲ್ಲ. ಆ ಒಂದು ಕಡೆ ಬೆಂಗಳೂರು, ಇನ್ನೊಂದು ಕಡೆ ಮೈಸೂರು. ನಾವೆಲ್ಲ ಇಲ್ಲಿ ವಾಸ ಮಾಡೋದೇ ನಮ್ಮ ಪುಣ್ಯ. ಬಹುಶಃ ನಿಮ್ಗೇನಾಗುತ್ತೆ, ಈ ಭಾಗದ ಜನಕ್ಕೆ ವಾಸ್ತವವಾಗಿ ಈ ದೇಶದ ವ್ಯವಸ್ಥೆ, ರಾಜ್ಯದ ವ್ಯವಸ್ಥೆ ಏನಿದೆ ಅಂತ ಗೊತ್ತಿಲ್ಲ. ಒಂದು ಆತ್ಮಸ್ಥೈರ್ಯ ಬಂದಿದ್ದರೆ ಇಷ್ಟೊಂದೆಲ್ಲ ನಾವು ಬೇರೆ ಎಲ್ಲೇ ಕಂಪ್ಯಾರಿಸನ್ ಮಾಡಿದ್ರು ಬಹಳ ನಮಗೆ ಅಡ್ವಾನ್ಸ್ ಆಗಿ ನಮ್ಗೆ ಏನಾದ್ರು ಸೌಲಭ್ಯ ಸಿಕ್ಕಿದ್ರೆ ಅದಕ್ಕೆ ಒಂದು ಕೆಂಪೇಗೌಡರು, ಒಂದು ನಾಲ್ವಡಿ ಕೃಷ್ಣರಾಜ ಒಡೆಯರ್.
ಇನ್ನು ಮೈಸೂರು ಒಡೆಯರ್ ನಾಲ್ವಡಿಯವರ ಪ್ರತಿಮೆ ಅನಾವರಣವನ್ನು ನೆರವೇರಿಸಿ ಮಾತನಾಡಿದ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಹೆಸರಿನಲ್ಲಿ ಮೊದಲ ಬಾರಿಗೆ ಹಂಸಲೇಖರವರಿಗೆ ನೀಡ್ತಾ ಇರೋದು ಖುಷಿಯ ಸಂಗತಿ ಎಂದರು.
ಇವತ್ತು ಎಲ್ಲರನ್ನ ಸಂಘಟಿಸಿ ಇಂಥ ಅತ್ಯುತ್ತಮವಾದಂಥ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಶ್ಲಾಘನೀಯವಾದಂಥ ಕಾರ್ಯಕ್ರಮ. ಈ ಜಿಲ್ಲೆಗೆ ಒಂದು ದೊಡ್ಡ ಸ್ಮರಿಸುವಂಥ ಗೌರವ ತಂದು ಕೊಡ್ತಕ್ಕಂಥ ಕಾರ್ಯಕ್ರಮ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಬಡತನದ ಬೇಗೆಯಲ್ಲಿ ಬೆಂದಂಥ ಅನೇಕ ಪ್ರತಿಭೆಗಳನ್ನ ಇವತ್ತು ಈ ರಾಜ್ಯದ ಮತ್ತು ಸಾಹಿತ್ಯ ಕ್ಷೇತ್ರದ ಪರಿಚಯಿಸುವಂಥ, ಅವರಿಗೆ ಅರ್ಥಪೂರ್ಣವಾದಂಥ ಕಾರ್ಯಕ್ರಮಗಳನ್ನು ರೂಪಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿಯನ್ನು ಗುರುತಿಸಿ, ಅದರಲ್ಲೂ ನಮ್ಮ ಜಿಲ್ಲೆಯವರು ತಾಯಿ ಕನ್ನಂಬಾಡಿ, ಆ ಕಾವೇರಿ ಮಾತೆ ತಾಂಡವಾಡ್ತಕ್ಕಂಥ ಕನ್ನಂಬಾಡಿ ಕಟ್ಟೆ, ಆ ಕನ್ನಂಬಾಡಿ ಗ್ರಾಮವನ್ನ ಮುಳುಗಡೆ ಆದಂಥ ಸಂದರ್ಭದಲ್ಲಿ ಹೊಸ ಕನ್ನಂಬಾಡಿ ಗ್ರಾಮವನ್ನೇ ನಾವು ಹೊಸದಾಗಿ ನಿರ್ಮಾಣ ಆಯಿತು.
ಬೆಂಗಳೂರು ಕೇಂದ್ರ ವಲಯ ಐಜಿ ಡಾಕ್ಟರ್ ಬಿಆರ್ ರವಿಕಾಂತೇಗೌಡರು ಶ್ರೀ ನಾಲ್ವಡಿ ಕುರಿತು ವಿಶೇಷ ಉಪನ್ಯಾಸ ನೀಡಿದರು.
ಯಾಕೆ ಆ ಕಂಪೋಸಿಷನ್ ಸೊಗಸಾಗಿದೆ ಅಂತ ಹೇಳಿದ್ರೆ, ನಾವು ನಮ್ಮ ಸಂವಿಧಾನವನ್ನು ನಮಗೆ ಸಮರ್ಪಿಸಿಕೊಂಡಾಗ ಅದರ ಹಿಂದೆ 150 ವರ್ಷಗಳ ಹೋರಾಟದ ಒಂದು ಕಥೆ ಇದೆ ಅನ್ನುವುದನ್ನು ಆ ಸಂಗೀತದ ಆ ಮಾಧುರ್ಯದ ಜೊತೆಗೆ ಒಂದು ವೀರತ್ವವನ್ನು ಬೆರೆಸಿ ಒಂದು ಕಂಪೋಸಿಷನ್ ಮಾಡೋದಿದೆಯಲ್ಲ, ಅದಕ್ಕೆ ಒಂದು ವೈಚಾರಿಕತೆ ಕೂಡ ಇರಬೇಕು. ಆ ಪೀಠಿಕೆಯ ಘನವಂತಿಕೆಯನ್ನ ಶ್ರೀ ಹಂಸಲೇಖ ಅವರು ಅರ್ಥ ಮಾಡ್ಕೊಂಡು ಶ್ರೀ ಗಂಗರಾಜು ಆಗಿ ಅದನ್ನು ನೋಡಿ, ಹಂಸಲೇಖವರಾಗಿ ಅದನ್ನು ಅರ್ಥ ಮಾಡ್ಕೊಂಡು ಅದನ್ನ ನಮ್ಮ
ಇದೇ ಸಂದರ್ಭದಲ್ಲಿ ದೇಸಿ ಶಿಕ್ಷಣ ಚಿಂತಕರು ಹಾಗೂ ಖ್ಯಾತ ಸಂಗೀತ ನಿರ್ದೇಶಕರಾದ ಡಾಕ್ಟರ್ ಹಂಸಲೇಖ ಅವರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ಪ್ರದಾನ ಮಾಡಿ ಸನ್ಮಾನಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಮಂಡ್ಯದ ಅನುಭವ ಮಂಟಪದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿಯನ್ನ ಪಡಿತಾ ಇರೋದು ಋಣಭಾರವನ್ನ ಹೆಚ್ಚಿಸಿದೆ, ಇದಕ್ಕಾಗಿ ಸದಾ ಋಣಿಯಾಗಿದ್ದೇನೆ ಎಂದರು.
ನೀವು ನಾಲ್ವಡಿಯವರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಎಲ್ಲ ವಿಚಾರಗಳನ್ನು ಒಂದು ಉಪನ್ಯಾಸ ಮಾಡಿ ಕಡೆಯಲ್ಲಿ ಪ್ರಜಾಪ್ರಭುತ್ವದ ಒಂದು ಮಹಿಮೆಯನ್ನು ಕೂಡ ಹೇಳಿದ್ರು. ಎಷ್ಟು ಚೆನ್ನಾಗಿ ಹೇಳಿದ್ರು. ಏನಂದರೆ, ರಾಜರನ್ನು ಹೊಗಳ್ತಾ ಹೊಗಳ್ತಾ ಆ ಭರದಲ್ಲಿ ರಾಜತ್ವವೇ ಬೆಟ್ರು ಅಂತ ಯೋಚನೆ ಮಾಡಬೇಡಿ. ರಾಜ ಪ್ರಜೆಗಳ ಪರವಾಗಿ ನಡೆದ ದಾರಿಯನ್ನು ನಾವು ಗುರುತಿಸ್ಕೊಂಡು ಈಗ ಪ್ರಜಾಪ್ರತಿನಿಧಿಗಳಾಗಿ ಆಡ್ತಾ ಇದ್ದಾರಲ್ಲ, ಅವರನ್ನು ಎಚ್ಚರಿಸುವ ಕೆಲಸ ಮಾಡಿ ಅಂತ ಅವ್ರ ಕಡೆಯಲ್ಲಿ ಅದ್ಭುತವಾಗಿ ಮಾತು ಹೇಳಿದರು. ಒಬ್ಬ ಅಧಿಕಾರಿಯಾಗಿ ಇಷ್ಟು ನಿಷ್ಠುರವಾಗಿ ಹೇಳೋದು ಭಾಳ ಕಷ್ಟದ ಕೆಲಸ ಸರ್, ಭಾಳ ಕಷ್ಟದ ಕೆಲಸ. ಆದರೆ ನಿಮ್ಮ ಒಳಗಡೆ ಒಬ್ಬ ಬಸವ ಇದ್ದಾನೆ, ಒಬ್ಬ ಕುವೆಂಪು ಇದ್ದಾರೆ. ಹಾಗಾಗಿ ನೀವು ಶ್ರುತಿ ಹಿಡಿದು ಮಾತಾಡ್ತೀರಿ. ಆ ಶ್ರುತಿ ಇವತ್ತು ಈ ವೇದಿಕೆಯಲ್ಲಿ ಕೃತಿ ಆಯಿತು. ನನಗಂತೂ ಅವರ ಮಾತುಗಳಿಂದ ಬಹಳ ಸಂತೋಷ ಆಯಿತು, ಬಹಳ ಸಂತೋಷ ಆಗಿದೆ. ಈ ಸನ್ಮಾನದ ನಿಜವಾದ ಸುಖ ಅವರ ಮಾತುಗಳಿಂದ ನಾನು ಪಡೆದಿದ್ದೇನೆ.
ವೇದಿಕೆಯಲ್ಲಿ ವಿಶ್ವಮಾನವ ಕ್ಷೇತ್ರದ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ, ಶಾಸಕ ರವಿಕುಮಾರ್ ಗಣಿಗ, ಮಾಜಿ ಸಚಿವ ಸಿಎಸ್ ಪುಟ್ಟರಾಜು, ಲತಾ ಹಂಸಲೇಖ, ಕರ್ನಾಟಕ ಸಂಘದ ಅಧ್ಯಕ್ಷ ಜಯಪ್ರಕಾಶ್ ಗೌಡ, ಮಾಜಿ ಶಾಸಕ ಕೆಟಿ ಶ್ರೀಕಂಠೇಗೌಡ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಗಣ್ಯರಿಗೆ ಅದ್ದೂರಿ ಸ್ವಾಗತ ಹಾಗೂ ಹೆಸರಾಂತ ಸಂಗೀತಗಾರರಿಂದ ಸಂಗೀತ ಕಾರ್ಯಕ್ರಮ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು.